ಮಹನೀಯರೇ, ನಾನು ಯೋಗಿ ನಿಶಿಂಜಿ. ನಾವು ತಿಳಿದುಕೊಳ್ಳಬೇಕಾದರೆ ನಮಗೆ ಬುದ್ಧಿವಂತಿಕೆ ಇರಬೇಕು. ನಾವು ಏನು ಹೇಳ್ತೇವೆ, I have knowledge, I gain the knowledge ಅಂದರೆ ನನಗೆ ತಿಳುವಳಿಕೆ ಇದೆ. ಆ ತಿಳುವಳಿಕೆ ಎಂಬುದು ಜ್ಞಾನವಲ್ಲ. ಜ್ಞಾನ ಎಂಬುದು ದೇವರಿಗೆ ಅಥವಾ ಸರ್ವಜ್ಞತೆಗೆ ಇರುವ ಇನ್ನೊಂದು ಹೆಸರು. ಹಾಗಾದರೆ ನಾನು ಏನು ಮಾಡ್ತಾ ಇದ್ದೇನೆ? ನಾನು ನನಗೆ ತಿಳುವಳಿಕೆ ಇದೆ. ಇದು ತಿಳುವಳಿಕೆ ನಮಗೆ ಜಸ್ಟ್ ಕಾರ್ಯಕ್ಕೆ ಕೆಲವು, ನನಗೆ ಈಗ ಡೆಲ್ಲಿಯ ಬಗ್ಗೆ ತಿಳುವಳಿಕೆ ಇದೆ. ಅದೇ ನಾನು ತಿಳುವಳಿಕೆ ಹಿಡಿದುಕೊಂಡು ಬಾಸ್ಟನ್ ಅಲ್ಲಿ ಹೋದರೆ ಅದು ಸಾಧ್ಯವಾಗುವುದಿಲ್ಲ. I have seen winter in Delhi. ಆ ಟೆಕ್ನಾಲಜಿ ನಾವು ಬಾಸ್ಟನ್ ಅಲ್ಲಿ ವಿಂಟರ್ ಬಂದಾಗ ಅದು ನಡೆಯುವುದಿಲ್ಲ. ಆ ತಿಳುವಳಿಕೆ ಸೀಮಿತವಾಗಿರುತ್ತದೆ. ಹಾಗಾದ್ರೆ Wisdom, ಹಾಗಾದ್ರೆ ನನಗೆ ಏನ್ ಹೇಳಿದೆ, Wisdom ಇದೆ. ಆ Wisdom ಎಂದ್ರೆ ನನಗೆ ಕೆಲವು, ನಮಗೆ Wisdom ಹೇಗೆ ಬರ್ತದೆ? ನಾನು ವಸ್ತುಗಳನ್ನು ಅವಲೋಕಿಸುತ್ತೇನೆ, ಅವುಗಳ ಬಗ್ಗೆ ಜ್ಞಾನ ತಿಳಿದುಕೊಳ್ಳುತ್ತೇನೆ. ನನಗೆ ಗೊತ್ತು ಎಲೆಗಳು ಯಾವತ್ತು ಯಾವಾಗ ಅವು ಗ್ರೀನ್ ಕಲರ್ ಅಲ್ಲಿ ಇರ್ತದೆ ಅಥವಾ ಹಸಿರು ಬಣ್ಣದಲ್ಲಿ ಇರುತ್ತದೆ, ಅಥವಾ ಮಣ್ಣು ಯಾವತ್ತು ಕಂದು ಬಣ್ಣದಲ್ಲಿ ಇರ್ತದೆ. ಆ ಜ್ಞಾನ ನಮ್ಮಲ್ಲಿ ಇರುತ್ತದೆ. ಈ ಜ್ಞಾನವು ಕೆಲವೊಮ್ಮೆ ಬೇರೆಯವರಡೆ ಮಾತನಾಡಿ ಬರ್ತದೆ, ಸಂವಾದದಲ್ಲಿ ಬರ್ತದೆ, ಅಥವಾ ಗುರುಗಳು ಶಿಷ್ಯನಿಗೆ ತಿಳಿಸುವುದರಿಂದ ಬರ್ತದೆ, ಅಥವಾ ವಿವಿಧ ಪುಸ್ತಕಗಳನ್ನು ಓದುವುದರಿಂದ ಬರ್ತದೆ, ಅಥವಾ ದೇಶಗಳನ್ನು ತಿಳಿಯುವುದರಿಂದ ಬರ್ತದೆ, ಪ್ರಯೋಗಗಳನ್ನು ಮಾಡುವುದರಿಂದ ತಿಳಿಯುತ್ತದೆ, ಅಥವಾ ನಾವು ಅನುಭವದಿಂದ ತಿಳಿದುಕೊಳ್ಳುತ್ತೇವೆ. ಇದು ನಮ್ಮ Wisdom. ಇದನ್ನೆಲ್ಲವನ್ನು ಈ ತಿಳುವಳಿಕೆ ಅಥವಾ ನಾಲೆಜ್ ಅಂಡ್ Wisdom ನಾವೇನ್ ಹೇಳ್ತೇವೆ, ಇದನ್ನು ವಿದ್ಯೆ ಎಂದು ಕರೀತೇವೆ. ಯಾಕೆಂದರೆ ಅದು ಪರ್ಯಾಪ್ತವೂ ಅಲ್ಲ, ಅದು ಮತ್ತು ನಿಜವಾದುದು ಅಲ್ಲ. ಈಗ ನಾನು ಒಂದು ಉದಾಹರಣೆ ಕೊಡ್ತೇನೆ. ನನ್ನ ಒಂದು ನನ್ನ ತಂಗಿ ಸೌದಿ ಅರೇಬಿಯಾದಲ್ಲಿದ್ದಾಳೆ. ಅವಳು ಕೇಳ್ತಾಳೆ, ಏನು ಕುಡಿದಿದ್ದೀಯಾ ಅಂತ. ನಾನು ಹೇಳ್ತೇನೆ, ಇಲ್ಲ, ನಾನು ಒಂದು ಬ್ರೌನ್ ಕಲರ್ ಸ್ವೀಟ್ ಇದೆ, ಕೋಲ್ಡ್ ಇದೆ, ನಾನು ಕುಡಿತೇನೆ. ಆ you are drinking Coca Cola ಅಂತ ಹೇಳ್ತಾಳೆ ಅಲ್ವಾ? ಅಲ್ಲ, ನಾನು ಕೋಲ್ಡ್ ಕಾಫಿ ಕುಡಿತಾ ಇದ್ದೇನೆ. ಸಿ, ಬ್ರೌನ್ ಹೌದು, ಸ್ವೀಟ್ ಹೌದು, ಕೋಲ್ಡ್ ಹೌದು, why can't it be cold coffee ಅಲ್ವಾ? ಹಾಗಾದ್ರೆ ಅವಳು, ನಾವು ಏನೋ ಒಂದು ನಾನೀಗ ಮಾತನಾಡಿದ ವಿಷಯ ನಿಮ್ಮ ಅನುಭವದ ಮೇರೆಗೆ ನೀವು ವ್ಯಾಖ್ಯಾನಿಸ್ತೀರಿ ಅಥವಾ ಪಿಕ್ಚರೈಸ್ ಮಾಡ್ತೀರಿ ಅಥವಾ ನಿಮ್ಮ ಮನಸ್ಸಿನಲ್ಲಿ ಇಡ್ತೀರಿ, ಆದ್ರೆ ಅದು ನಿಜವಾದುದು ಅಲ್ಲ. ಯಾರೋ ಒಂದು ನಲವತ್ತು ವರ್ಷಗಳ ಹಿಂದಿನ ಬರೆದ ಪುಸ್ತಕವನ್ನು ನಾನು ಈಗ ನೋಡಿದಾಗ ಅದು ಹಾಗೆ ಇರುವುದಿಲ್ಲ. ಈಗ ನಾನು ನೋಡಿರುವ ಮುಘಲ್ ಟೈಮಿನ ಡೆಲ್ಲಿ ಅಥವಾ ಈಗಿನ ಓಲ್ಡ್ ಡೆಲ್ಲಿ ಹಾಗೆ ಇರ್ಬೋದು, ಅಥವಾ ಬೇರೆ ಉದಾಹರಣೆಯಲ್ಲಿ ನೋಡುವಾಗ ಅದು ಬೇರೆ ಆಗಿರ್ತದೆ. ಈಗ ನಾನು ನೋಡಿರುವ ಮಲೆನಾಡು ಅಥವಾ ವೆಸ್ಟರ್ನ್ ಘಾಟ್ಸ್ ಒಂದು ಐವತ್ತು ಐನೂರು ವರ್ಷಗಳ ಮೇಲೆ ಮೊದಲು ಬೇರೆ ಆಗಿರ್ಬೋದು ಅಲ್ವಾ? ಈಗ ಹೊಸ ತಳಿಗಳು ಹುಟ್ಟಿರ್ಬೋದು, ಸಸ್ಯ ಜಾಲವು ವಿಸ್ತೃತ.
ಕೆಲವು ತಳಿಗಳು ಅಳಿದು ಹೋಗಿರಲೂಬಹುದು. ಇದು ಯಾಕೆ ಅಂದರೆ ನಾನು ಯಾವತ್ತೂ ನೋಡಿದ ಡಾರ್ವಿನ್ನ ಥಿಯರಿ ಈಗ ಉಪಯೋಗಿಸಿದ್ರೆ ಅದು ಸರಿಯಾಗಿರುವುದಿಲ್ಲ, ಅಥವಾ ಇನ್ನಿತರ ಥಿಯರಿಗಳು ಅಥವಾ ಇನ್ನಿತರ ಬದಲಾವಣೆಗಳು, ಇನ್ನಿತರ ವಿಚಿತ್ರಗಳು ಈ ಸೃಷ್ಟಿಯಲ್ಲಿ ನಡೀತಾನೆ ಇದೆ. ಸೊ ನಾವು ಏನು ಜ್ಞಾನ ಅಥವಾ ಏನು Wisdom ಅಥವಾ ತಿಳುವಳಿಕೆ ಎಂಬುದು it is changing, ಅದು ಯಾವತ್ತೂ ಹಾಗೆ ಇರುವುದಿಲ್ಲ. ನಾನು ಏಳು ವರ್ಷಗಳ ಮೊದಲು ನೋಡಿದ ತೆಂಗಿನ ಮರ ಈಗ ಇರುವುದಿಲ್ಲ. ಅವು ತೆಂಗಿನ ಮರ ತೆಂಗಿನ ಮರವೇ, ಆಗ ಅದು ಹಣ್ಣುಗಳು ಬೀಳ್ತಿರ್ಲಿಲ್ಲ, ಈಗ ತೆಂಗಿನ ಕಾಯಿಗಳಾದರೆ ಹುಟ್ಟು ಆಗ್ತದೆ ಅಲ್ವೇ. ಹಾಗಾದರೆ ನಮ್ಮ ಇರುವ ಮನೆಯ ಬಣ್ಣವೂ ಕೂಡ ಆ ಐದು ವರ್ಷಗಳ ಮೊದಲು ಹಸಿರು ಇದ್ದದ್ದು ಈಗ ಐವರಿ, ಈಗ ಚೇಂಜಸ್. ಅಥವಾ ನಾವು ಆ ಟೈಮಲ್ಲಿ ಯೂಸ್ ಮಾಡ್ತಿರೋ ಡಿಸ್ಟೆಂಪರ್ ಈಗ ಅಕ್ರಾಲಿಕ್ ಎಮಲ್ಷನ್ ಬಂದಿದೆ. ಆ ಟೆಕ್ನಾಲಜಿಯಲ್ಲಿ ಚೇಂಜಸ್ ಇರ್ತದೆ, ಬದಲಾವಣೆಯಲ್ಲಿ ಇರ್ತದೆ. ಹಾಗಾದ್ರೆ ನಾವು ಏನು ಹೇಳ್ತೇವೆ, ನಾನು ಯಾವುದನ್ನು ನಾವು ಈ ಪುಸ್ತಕ ಅಥವಾ ಕಣ್ಣಿನ ಅಥವಾ ಪಂಚೇಂದ್ರಿಯಗಳಿಂದ ಏನು ಕಂಡುಕೊಂಡಿದ್ದೇವೋ ಅದು ಯಾವತ್ತೂ ನಿಜವಾಗಿರುವುದಿಲ್ಲ. ಅಥವಾ ಆದ್ದರಿಂದ ನಾವು ಏನು ಹೇಳ್ತೇನೆ, ಈ ಏನೋ ಜ್ಞಾನ ಇದೆ ಅಥವಾ ತಿಳುವಳಿಕೆ ಇದೆ, ಇದನ್ನು ನಾವು ಪರೋಕ್ಷ ಅಂತಲೂ ಹೇಳುವುದಿಲ್ಲ. ಆದರೆ ಇದನ್ನು ಏನ್ ಹೇಳ್ತೇವೆ, ತಿಳುವಳಿಕೆ, ಇದು ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ. ಇದನ್ನು ನಾವು ರಾಕ್ಷಸ ವಿದ್ಯೆ ಎಂದು ಕರೀತೇವೆ. ರಾಕ್ಷಸ ವಿದ್ಯೆ ಎಂದು ಕರಿತೇನೆ. What I know technology, turbines ನಿಂದ ಅದ ಪೆನ್ ಸ್ಟಾಕ್ನಿಂದ ನಾನು ಫೋರ್ಸಲ್ಲಿ ಎನರ್ಜಿ ಆಗಿ ಎಲೆಕ್ಟ್ರಿಸಿಟಿ ಅಂತ ಅದನ್ನು ಕಂಡುಹಿಡಿತೇನೆ. This gives you comfort. ಇಲ್ಲಿ ಏನಾಗಿದೆ ಅಂದ್ರೆ, ಸೈನ್ಸ್ ಎಂದರೆ ಏನಾಗಿದೆ ಅಥವಾ ಟೆಕ್ನಾಲಜಿ ಎಂದರೆ ಏನಾಗಿದೆ, what science we have, ನಾವು ಅದನ್ನು ಕಡಿಮೆ ಹಣದಲ್ಲಿ ಮಾಡುವ ಮಾರ್ಪಾಡು ಮಾಡುವುದನ್ನು ನಾವು ತಂತ್ರ ಅಥವಾ ತಂತ್ರಜ್ಞಾನ ಅಥವಾ ಟೆಕ್ನಾಲಜಿ ಎಂದು ಮಾಡ್ತೀವಿ. ಮೊದಲು ಒಂದು ಪ್ಲಾಸ್ಟಿಕ್ ಬಕೆಟ್ ಮಾಡಬೇಕಾದ್ರೆ ಒಂದು ಐವತ್ತು ರೂಪಾಯಿ ಬೇಕಾಗಿದ್ರೆ ಈಗ ಐದು ರೂಪಾಯಿ ಪ್ಲಾಸ್ಟಿಕ್ ಬಕೆಟ್ ಮಾಡುವ ತಂತ್ರಜ್ಞಾನ ಇದೆ. ಸೊ these things ಏನ್ ಮಾಡ್ತದೆ, ಎ ಸಿ ಇದೆ ಹೌದು, ಆದ್ರೆ ಏನಾಗಿದೆ, it gives me comfort. I know easily to prepare pizza, but internally do I have peace? Pizza give me happiness, but does it give me peace? ಇಲ್ಲ. ಯಾಕೆಂದ್ರೆ ನನ್ನ ಕ್ರೆಡಿಟ್ ಕಾರ್ಡ್ನ ಹಣ ಕಡಿಮೆ ಆಗ್ತಾ ಇದೆ. ಅದು ಒಂದು ನಾನು ಯಾವುದೋ ಮನೆಯಲ್ಲಿ ಒಂದು ಐವತ್ತು ರೂಪಾಯಿ ಐನೂರು ರೂಪಾಯಲ್ಲಿ ಒಂದು ಅಡುಗೆ ಮಧ್ಯಾಹ್ನದ ಊಟ ಮಾಡಬಾರ್ದಾದ್ರೆ ನಾವು ಹೊರಗೆ ಹೋಗೋದಾದ್ರೆ ಐದು ಸಾವಿರ ಬೇಕಾಗ್ತದೆ ಅಲ್ವಾ? ಮನ್ಸಿನ ಮಿಷನ್ಸ್ ಓಕೆ, ಆದರೆ ನಾವು ದಿನನಿತ್ಯ ಇದನ್ನು ನಾವು ಮಾಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಥವಾ ಯಾವುದಕ್ಕೆ? ಯಾಕೆಂದರೆ ನಮ್ಗೆ ಈಗ ನಾವು ಕಾಣುವ ತಿಳುವಳಿಕೆ ಅದನ್ನು ಕಂಫರ್ಟ್ ಅಂತ ಮಾಡ್ಲಿಕ್ಕೆ ಮಾಡಿದ್ದೇವೆ. ಇದರಿಂದ ಆದ ಉಪಯೋಗವೇನು ಇಲ್ಲ. ಇದರಿಂದ ಉಪಯೋಗಕ್ಕಿಂತ ನಾವು ಕಂಡುಕೊಂಡದ್ದು, ನಾವು ಇತ್ತೀಚಿನವರೆಗೆ ಎರಡು ಸಾವಿರ ವರ್ಷಗಳಲ್ಲಿ ನಾವು ಕಂಫರ್ಟ್ ಅನ್ನು ಫೈಂಡ್ ಔಟ್ ಮಾಡೋದಕ್ಕೆ ನಮ್ಮ ಶ್ರಮವನ್ನು ವಿನಿಯೋಗಿಸಿದ್ದೇವೆ. ಅದು ಉಳಿದಿದೆ ಇಲ್ಲ.
ಕಳೆದ ಎರಡು ಸಾವಿರ ವರ್ಷಗಳಿಂದ ನೀವು ದುಡಿತಿದ್ದೀರಿ, ಆದ್ರೆ ಇಡೀ ಎಲ್ಲ ರಾಷ್ಟ್ರಗಳು ಸಾಲದಲ್ಲಿ ಇವೆ. ಯಾವ ರಾಷ್ಟ್ರ ಸಾಲದಲ್ಲಿಲ್ಲ. ಹಾಗಾದ್ರೆ ಏನ್ ಮಾಡ್ತಿದ್ರು? ಇಷ್ಟು ಜನಾಂಗಗಳು ಬಂದರು, ಇಷ್ಟಿಷ್ಟು ಜನರು ದುಡಿದರು, ಆದ್ರೆ ಹಣ ಎಲ್ಲಿ ಹೋಗ್ತಾ ಇದೆ? ಎಂತೆಂತ ದೊಡ್ಡ ಸಿಟಿಗಳು ಇದೆ. ಇವತ್ತು ಯುಕ್ರೇನ್ ಇತ್ತು, ಈಗ ಯುಕ್ರೇನ್ ನಾಶವಾಗುತ್ತೆ. ಸಿರಿಯಾ ಇತ್ತು, ಅದು ನಾಶವಾಗ. ಇರಾಕ್ ಇತ್ತು, ಅದು ನಾಶವಾಗ. ಅದು ರೀಬಿಲ್ಡ್ ಮಾಡ್ಲಿಕ್ಕೆ. What we are doing, ನಾವು ಏನು ಮಾಡ್ತಾ ಇದ್ದೇವೆ? ನಾವು ಏನ್ ಮಾಡ್ತೇವೆ ಅಂತಂದ್ರೆ ನಾವು ತಿಂತೇವೆ, ಪುನಃ ಸಾಲದಲ್ಲಿ ಬೀಳ್ತೇವೆ, ಪುನಃ ಜನರಿಗೆ ಪುನಃ ಶ್ರಮ. I don't say make the people lazy ಅಲ್ಲ, ಅದರ ನಾವೇನ್ ಮಾಡ್ತೇವೆ, ನಾವು ಕಂಫರ್ಟ್ ಅನ್ನು ಹುಡುಕುವುದಕ್ಕೋಸ್ಕರ ನಾವು ಏನೆಲ್ಲ ಮಾಡ್ತೇವೆ, ಅದರಿಂದ ಪುನಃ ನಾವು ಅದೇ ಇದಕ್ಕೆ ಬೀಳ್ತೇವೆ. ನಾವು ಮಾಡಿದ ಇದೇನು ಜೇಡರ ಬಲೆಯ ಜಾಲದೊಳಗೆ ಆ ಜೇಡವೇ ಸಿಕ್ಕಿಕೊಂಡ ಹಾಗೆ ಆಗಿದೆ. ಹಾಗೆ ಈ ಪರಿಸ್ಥಿತಿ ಯಾಕೆ ಈಗ ಆಗಿದೆ ಅಂದರೆ ನೋಡಿ, ಈಗ ಡೆಲ್ಲಿಯಲ್ಲಿ ನೋಡಿ, ನಾವು ಏನನ್ನೋ ಮಾಡ್ಲಿಕ್ಕೆ ಹೋಗಿ ಈಗ ಉಸಿರುಗಟ್ಟುವ ವಾತಾವರಣ ಏನಾಗ್ತದೆ, ಇತ್ತೀಚೆಗೆ ಬರುವ ಎಲ್ಲ ಲಂಗ್ ಕ್ಯಾನ್ಸರ್ ನಾವು ಮಾಡಿರೋ ಇದು ಮಾಡು. ಈಗ ಅದಕ್ಕಾಗಿ ಪುನಃ ಐನೂರು ಡಾಕ್ಟರ್ಗಳನ್ನು ಹೆಚ್ಚಿಗೆ ಮಾಡಿ, ಹಾಸ್ಪಿಟಲ್ ಅನ್ನು ಜಾಸ್ತಿ ಮಾಡಿ, ಅದಕ್ಕೋಸ್ಕರ ನೀವು ಆಂಟಿ ಹಿಸ್ಟಮೈನ್ಸ್ ಅಥವಾ ಹಿಸ್ಟಮಿನ್ ಅಥವಾ ಏನ್ ಮಾಡ್ತೇವೆ ಡಿಕಂಜ ಇದೆಲ್ಲ ಕಫ್ ಸಿರಪ್ ಅಥವಾ ಇನ್ನೆಲ್ಲ ನಾವು ಆಂಟಿಬಯೋಟಿಕ್ಸ್ ಇದನ್ನೆಲ್ಲ ಕೊಟ್ಟು ಪುನಃ ಜನರು ಪುನಃ ನಾವು ಯಾಕೆ ನಾವು ಕಟ್ಟಿದ ಬಲೆಯಲ್ಲಿ ನಾವು ಸಿಕ್ಕಿಕೊಂಡಿದ್ದೇವೆ. ಯಾಕೆಂದ್ರೆ ಇದು ನಾವು ಮಾಡಿದ ತಿಳುವಳಿಕೆಯಿಂದ ಅಥವಾ Wisdom ನಿಂದ ನಾವು ಕಂಡುಕೊಂಡ ಕಂಡ ನಾವು ತೋಡಿದ ಬಾವಿಗೆ ನಾವು ಹಾರಬೇಕಾದ ಪರಿಸ್ಥಿತಿ. Why can't we go back to the nature again ಅಲ್ವಾ? ಯಾಕೆ ನಾವು ತಪ್ಪುಗಳನ್ನು ಮಾಡಿದ್ದೇವೆ? ಇದು ಏನ್ ಹೇಳ್ತೇವೆ, ಇದು ನಮ್ಮ ಮಾಯೆ. Those we we seek ಏನ್ ಹೇಳ್ತೇವೆ, comfort for a physical body. Does we have only ಸ್ಥೂಲ ಶರೀರ? ಇಲ್ಲ, ನಮಗೆ ಮನಸ್ಸು ಎಂಬುದಿದೆ, ನಮಗೆ ಭಾವನೆಗಳೆಂಬುದಿದೆ, ನಮಗೆ ಉಳಿದ ಎಲ್ಲ ಫೀಲಿಂಗ್ಸ್ ಇದೆ, ಸೆಂಟಿಮೆಂಟ್ಸ್ ಇದೆ, ಎಲ್ಲ ಫೀಲಿಂಗ್. ಜೀಸಸ್ ಹೇಳ್ತಾನೆ, man doesn't live on bread and water, he lives what? God's word. ಯಾವಾಗ ನೀವು ದೇವರಿಂದ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತೀರೋ, ಅಥವಾ ದೇವರೆಂದರೆ ಯಾರು, ನಮ್ಮ ತಂದೆ ತಾಯಿಗಳಿಂದ ತಿಳಿದುಕೊಳ್ತೀವೋ, ನಮ್ಮ ಗುರುಗಳಿಂದ ತಿಳಿದುಕೊಳ್ಳುತ್ತೀವೋ, ಯಾವಾಗ ನಾವು ಶರಣಾಗತರಾದೆವೋ ಆವಾಗ ಅವರು ಹೇಳಿದ ಮಾತುಗಳಿಗೆ ಬೆಲೆ ಕೊಡಲಿಲ್ಲವೋ ನಾವು ಹದಪತನದಲ್ಲಿ. ಇತ್ತೀಚೆಗೆ ನಾನೊಂದು ಹುಡುಗಿಯ ಇದು ನೋಡಿದೆ. ನಾವು ಇಂದಿನ ನಾವು ಪ್ರೀತಿಯಲ್ಲಿ ಬಿದ್ದೆ, ನಾವು ಮದುವೆ ಆದೆವು, ನಮ್ಗೆ ಯಾವ ಧರ್ಮವಾದರೇನು, ಯಾವ ಸಂಕಟ ಆದರೆ ಏನು. ಹಾಗಾದ್ರೆ ಭೃಗು ಸಂಹಿತೆ ಸೂ ತಪ್ಪ? ಹಲವು ಋಷಿಮುನಿಗಳು ಮಾಡಿದ ಗುಡಿ ನೋಡಿ, ಇಡೀ ವೇದದಲ್ಲಿ ನಿಮಗೆ ಅರ್ಧಕ್ಕರ್ಧ ಜ್ಯೋತಿಷ್ಶಾಸ್ತ್ರ, ಆಸ್ಟ್ರಾಲಜಿ ಮುಳುಗಿ ಹೋಗಿದೆ. ಯಾಕೆ ಮಾಡಿದಿರಿ ನೋಡಿ, ಹೀಗೆ ಮಾಡಿದರೆ ಹೀಗೆ ಆಗ್ತದೆ. For every action there is equal and opposite reaction. ನೀವು ಮಾಡಿದಾಗ ಅದೇ ತರದ ಒಂದು ಪೆಟ್ಟು ನಿಮಗೆ ಬೀಳ್ತಾ ಇದೆ. ಅದನ್ನು ತಪ್ಪಿಸ್ಬೇಕಾದ್ರೆ ಏನ್ ಮಾಡ್ಬೇಕು? ಗುರು ಹಿರಿಯರ ಮಾತುಗಳನ್ನು ತಿಳಿದುಕೊಳ್ಳಬೇಕು. ನಮ್ಮಲ್ಲಿ ಈ ಜ್ಞಾನವನ್ನು ತಿಳಿದುಕೊಳ್ಳುವ ಶಕ್ತಿ ಅಥವಾ ನಮ್ಮಲ್ಲಿ ಅರ್ಹತೆ ಇದೆಯಾ, ಅಥವಾ ನಾವು ಯಾಕೆ ಕಳ್ಕೊಳ್ಳಿದ್ದೇವೆ ಎಂಬುದನ್ನು ತಿಳಿದುಕೊಳ್ಬೇಕು. ಇನ್ನು ನಾಳೆ ನಾನು ಇನ್ನ ಇದರ ಬಗ್ಗೆ ಇನ್ನಷ್ಟು ವಿವರಿಸಲಿದ್ದೇನೆ. ಇಂತಿ ನಿಮ್ಮವನೇ ಯೋಗಿ ನಿಶಿ.